ರಾಜ್ಯ ಕಾಂಗ್ರೆಸ್ ವಿರುದ್ಧ ಮೈತ್ರಿ ಪಕ್ಷ ಒಕ್ಕಲಿಗರ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ. ಅದರ ಭಾಗವಾಗಿ ಇವತ್ತು ಬೆಳಿಗ್ಗೆನೆ ದೋಸ್ತಿ ನಾಯಕರು ಆದಿಚುಂಚನಗಿರಿ ಮಠಕ್ಕೆ ಭೇಟಿ ನೀಡಿದರು. ದೋಸ್ತಿ ನಾಯಕರ ಈ ಭೇಟಿಗೆ dcm dk shivakumar ಕಿಡಿಕಾರಿದ್ದಾರೆ. ಒಕ್ಕಲಿಗ ಮುಖ್ಯಮಂತ್ರಿಯನ್ನ ಇಳಿಸಿದ್ಯಾರು? ಬಿಜೆಪಿಯವರೇ ಇಳಿಸಿದ್ದು. ಒಕ್ಕಲಿಗ ಮುಖ್ಯಮಂತ್ರಿಯನ್ನ ಯಾಕೆ ಇಳಿಸಿದ್ರಿ ಅಂತ ಪ್ರಶ್ನೆ ಮಾಡ್ತಾರೆ. ಬಿಜೆಪಿಗೆ ಪ್ರಶ್ನೆ ಕೇಳುವ ಶಕ್ತಿ ಸ್ವಾಮೀಜಿಗೆ ಇದೆಯೋ ಇಲ್ವೋ ಅಂತಲೂ ಕೂಡ ಹೇಳ್ತಾರೆ ಡಿಕೆಶಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರವಿ, ಇವತ್ತು ಆದಿಚುಂಚನಗಿರಿ ಮಠಕ್ಕೆ ಮೈತ್ರಿ ನಾಯಕರು ಭೇಟಿಯನ್ನ ಕೊಟ್ಟಂಥದ್ದು. ಈಗ ಕಾಂಗ್ರೆಸ್ ಕೂಡ ಒಂದೊಂದಾಗಿ ರಿಯಾಕ್ಟ್ ಮಾಡ್ತಾ ಇದೆ. ಈ ಒಂದು ಭೇಟಿ ಆರೋಪ ಪ್ರತ್ಯಾರೋಪಕ್ಕೆ ಕಾರಣ ಆಗ್ತಾ ಇದೆಯಾ?
ಬೇಡ, ಇವತ್ತು ಬೆಳಿಗ್ಗೆ ಬಿಜೆಪಿಯ ಮತ್ತು ಜೆ ಡಿ ಎಸ್ನ ಪ್ರಮುಖ ನಾಯಕರೆನಿಸ್ಕೊಂಡಂಥ ಬಹುತೇಕ ಎಲ್ಲ ಅಭ್ಯರ್ಥಿಗಳು, ಅದು ಹಳೆ ಮೈಸೂರು ಭಾಗದ ಜಿಲ್ಲೆಗಳಾದಂಥ ಬೆಂಗಳೂರು ಉತ್ತರ ಇರಬಹುದು, ಮಂಡ್ಯದ ಅಭ್ಯರ್ಥಿ ಆಗಿರುವಂಥ hd kumaraswamy ಅವರು ಇರ್ಬೋದು, ತುಮಕೂರಿನ ಅಭ್ಯರ್ಥಿ ಆಗಿರುವಂಥ ವಿ ಸೋಮಣ್ಣ, ಅದೇ ರೀತಿ ಕೋಲಾರದ ಅಭ್ಯರ್ಥಿ ಮಲ್ಲೇಶ್, ಅದೇ ರೀತಿ ಯದುವೀರ್ ಒಡೆಯರ್, ಇವರೆಲ್ಲರೂ ಕೂಡ ಇವತ್ತು ಸಭೆಯಲ್ಲಿ ಬಂದಿದ್ದರು. ಸ್ವಾಮೀಜಿಗಳ ಆಶೀರ್ವಾದವನ್ನು ಕೂಡ ಪಡೆದು ಹೋಗಿದ್ದಾರೆ. ಆದರೆ kumaraswamy ಅವರು ಇನ್ನೂ ಕೂಡ ಮಠದಲ್ಲೇ ಇದ್ದಾರೆ, ಸ್ವಾಮೀಜಿಗಳ ಜೊತೆ ಚರ್ಚೆಯನ್ನು ಮುಂದುವರಿಸ್ತಾರೆ. ಈ ಭೇಟಿಗೆ ಈಗಾಗಲೇ ಕೋ H D H D Kumaraswamy ಅವರು, ಅಶೋಕ್ ಅವರು, ಸಿ ಟಿ ರವಿ ಅವರು ಬಂದಂಥ ಈ ಒಂದು ಭೇಟಿಗೆ dk shivakumar ಅವರು ರಾಜಕೀಯವಾದ ಒಂದು ಟಚ್ ಅನ್ನು ಕೂಡ ಕೊಡುವಂಥ ಪ್ರಯತ್ನ ಮಾಡಿದ್ದಾರೆ. ಯಾಕೆಂದರೆ ಈ ಹಿಂದೆ kumaraswamy ಅವರು ಮತ್ತು ಮುಖ್ಯಮಂತ್ರಿ ಆಗಿದ್ದರು, ಅದಕ್ಕೆ ಕಾಂಗ್ರೆಸ್ ಬೆಂಬಲವನ್ನು ಕೊಟ್ಟಿತ್ತು. ಒಂದು ಕಾಲು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ದ kumaraswamy ಅವರು ಸುಮಾರು ಹದಿನೇಳು ಶಾಸಕರು ಬೆಂಬಲವನ್ನು ಹಿಂತೆಗೆದುಕೊಂಡ ಪರಿಣಾಮ ಬಿಜೆಪಿ ಸರ್ಕಾರ ಬರೋದಕ್ಕೆ ಕಾರಣ ಆಯಿತು. ಆ ಒಂದು ಸರ್ಕಾರವನ್ನು ಉರುಳಿಸಿದ್ದು ಯಾರು ಎನ್ನುವಂಥ ಪ್ರಶ್ನೆಯನ್ನು ಮಾಡುವುದರ ಮೂಲಕ, ಅಂದರೆ ಒಕ್ಕಲಿಗ ಮತಗಳನ್ನು ಕ್ರೋಢೀಕರಿಸಬೇಕನ್ನುವಂಥ ಪ್ರಯತ್ನವನ್ನು ಹೇಗೆ ಬಿಜೆಪಿ ಮತ್ತು ಜೆ ಡಿ ಎಸ್ ಮಾಡ್ತಾ ಇದೆ, ಆ ಒಂದು ಸಂದೇಶವನ್ನು ಮಠದ ಅಂಗಳದಲ್ಲಿ ನಿಂತು ಕೊಡಬೇಕು ಅನ್ನುವಂಥ ಉದ್ದೇಶ ಏನು ಬಿಜೆಪಿಗೆ ಮತ್ತು ಜೆ ಡಿ ಎಸ್ ನಾಯಕರುಗಳಿಗಿದೆ, ಅದನ್ನು ಪ್ರಶ್ನೆ ಮಾಡುವ ರೀತಿಯಲ್ಲಿ ಈಗ dk shivakumar ಅವರು ಆ ಒಂದು ಪ್ರಶ್ನೆಯನ್ನು ಕೂಡ ಮುಂದಿಟ್ಟಿದ್ದಾರೆ. ಅವರ ಒಂದು ಮಾತಿನಲ್ಲಿ ಸ್ವಾಮೀಜಿಗಳನ್ನು ಕೂಡ ಪ್ರಶ್ನೆ ಮಾಡು ಮಾಡ್ತಾ ಇದ್ದಾರೆ. ಸರ್ಕಾರವನ್ನು ಉರುಳಿಸಿದ್ದು, kumaraswamy ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ದು ಬಿಜೆಪಿ ಅವರೇ ಹೌದೋ ಅಲ್ವೋ ಅನ್ನೋದನ್ನ ಪ್ರಶ್ನೆ ಮಾಡುವ ಶಕ್ತಿ ಸ್ವಾಮೀಜಿಗಳಿಗಿದೆಯಾ ಎನ್ನುವಂಥದ್ದನ್ನು ಕೇಳ್ತಾ ಇದ್ದಾರೆ. ಅದಕ್ಕೀಗಾಗಲೇ ಅಶೋಕ್ ಅವರು ಮಾತನಾಡಿದ್ರು, ಈ ಸರ್ಕಾರವನ್ನು ಉರುಳಿಸಿದ್ದು ಯಾರು, ಸಿದ್ದರಾಮಯ್ಯ ಅವರನ್ನು ಕೇಳಿ ಉತ್ತರ ಗೊತ್ತಾಗತ್ತೆ ಎನ್ನುವಂಥದ್ದು. ಅದು ಈ ತಾವು ಹೇಳಿದಂತೆ ಈ ರಾಜಕೀಯ ಹೇಳಿಕೆಗಳು, ಪ್ರತಿ ಹೇಳಿಕೆಗಳು ಇನ್ನೂ ಕೂಡ ಮುಂದುವರಿಯುವಂಥ ಸಾಧ್ಯತೆಗಳನ್ನು ನೀವು ತಳ್ಳಿ ಹಾಕುವಂತಿಲ್ಲ. ಯಾಕೆಂದರೆ ಈಗ ಬಂದಿರುವಂಥ ಚುನಾವಣೆಯಲ್ಲಿ ಹೇಗೆ ಮೈತ್ರಿಯನ್ನು ಮಾಡಿಕೊಂಡು ಒಕ್ಕಲಿಗ ಸಮುದಾಯದ ಮತಗಳನ್ನು ಬಹಳ ಅಚ್ಚುಕಟ್ಟಾಗಿ ಮತ್ತೆ ವಿಧಾನಸಭಾ ಚುನಾವಣೆಯಲ್ಲಿ ಕಳೆದುಕೊಂಡಿದ್ದಂಥ ಓಟ್ಗಳನ್ನು ಪಡಿಬೇಕು ಅನ್ನುವಂಥ ಪ್ರಯತ್ನವನ್ನು ಮೈತ್ರಿ ಸರ್ ಮೈತ್ರಿಯ ಪಕ್ಷಗಳು ಮಾಡ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ಸಹಜವಾಗಿ dk shivakumar ಅದಕ್ಕೆ ಕೌಂಟರನ್ನು ಕೊಟ್ಟೇ ಕೊಡ್ತಾರೆ.
ಅವರ ಸಹೋದರ ಡಿ ಕೆ ಸುರೇಶ್ ಅವರ ವಿರುದ್ಧ ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಹೀಗಾಗಿ ತನ್ನ ಗೆಲುವಿಗೆ ಬೇಕಾದ ಮತ್ತು ತನ್ನಿಂದ ವೋಟ್ ತಪ್ಪುವಂಥ ಸಾಧ್ಯತೆಗಳ ಲಕ್ಷಣಗಳು ಕಂಡು ಬಂದರೆ ಯಾರೇ ನಾಯಕರುಗಳಾಗಲಿ ಅಥವಾ ಯಾವುದೇ ಪಕ್ಷಗಳಾಗಲಿ ಅದನ್ನು ಪ್ರಶ್ನೆ ಮಾಡುವಂಥ ಹಂತಕ್ಕೆ ನಿಶ್ಚಿತವಾಗಿ ಹೋಗ್ತಾರೆ. ಅದರ ಮುಂದುವರಿದ ಭಾಗ ಎನ್ನುವಂತೆ ಸ್ವಾಮೀಜಿಗಳನ್ನು ಕೂಡ ಡಿ ಕೆ ಶಿವಕುಮಾರ್ ಅವರು ಪ್ರಶ್ನೆ ಮಾಡಿದ್ದು ಬಹಳ ಇಂಟ್ರೆಸ್ಟಿಂಗ್ ಆಗಿ ಕಾಣ್ತಾ ಇದೆ. ಬಿ ಜೆ ಪಿ ಅವರಿಗೆ kumaraswamy ಅವರನ್ನ ಕೆಳಗಿಳಿಸಿದ್ದು ಯಾರು ಹೇಳುವಂಥ ಕೇಳುವಂಥ ಪ್ರಶ್ನೆ ಮಾಡುವಂಥ ಶಕ್ತಿ ಸ್ವಾಮೀಜಿಗಳಿಗಿದೆಯಾ ಅನ್ನುವಂಥದ್ದನ್ನು ಡಿ ಕೆ ಶಿವಕುಮಾರ್ ಅವರು ಕೇಳ್ತಾ ಇದ್ದಾರೆ.
Yes.
ಮುಂಬೈಗೆ ಹೋಗಿ ಡಿ ಕೆ ಶಿವಕುಮಾರ್ ಅವರು ಕುಳಿತುಕೊಂಡಿದ್ರು, ವೀಣಾ ತಮಗೆ ನೆನಪಿದೆ.
Hmm
ಯಾಕೆಂದ್ರೆ ಆಗ ಹದಿನೇಳು ಜನ ಶಾಸಕರು ಈ ಸರ್ಕಾರಕ್ಕೆ ಬೆಂಬಲವನ್ನು ವಾಪಸ್ ಪಡೆದು ಮುಂಬೈಗೆ ಹೋಗ ಹೋದಾಗ ಅಲ್ಲಿ ಒಂದು ದಿನಗಳ ಕಾಲ ಪೂರ್ತಿ ಡಿ ಕೆ ಶಿವಕುಮಾರ್ ನಿಂತ್ಕೊಂಡು ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ರು ಸರ್ಕಾರ ಉಳಿಸ್ಕೊಳ್ಳೋದಕ್ಕೆ.
yes
ಹೀಗಾಗಿ ಅದೆಲ್ಲ ಇತಿಹಾಸಗಳು ಮತ್ತೆ ಈ ಒಂದು ಸಭೆ ಸಮಾರಂಭಗಳ ಮೂಲಕ ಮರುಕಳಿಸುತ್ತೆ. ಆ ಹೇಳಿಕೆ ಪ್ರತಿ ಹೇಳಿಕೆಗಳು ಇನ್ನಷ್ಟು ಎತ್ತರಕ್ಕೆ ಹೋಗುತ್ತೆ ಅಂತ ಅನ್ಸತ್ತೆ.
yes yes thank you thank you Ravi ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.